ಹಲೋ ಫ್ರೆಂಡ್ಸ್, ಎಲ್ಲರಿಗೂ Fashion adda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಫುಲ್ ವಾಚ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೋಸ್ಕರ ಇಲ್ಲಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ಒಂದು ನೆಕ್ಲೆಸ್ ಸೆಟ್ಟನ್ನು ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ರೆಡ್ ಕಲರ್ ಕ್ರಿಸ್ಟಲನ್ನು ಬಳಸಿ ಇದನ್ನು ನೆಕ್ಲೆಸನ್ನು ಮಾಡಿದ್ದಾರೆ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಅಲ್ಲಿ ರೆಡ್ ಕಲರಲ್ಲಿ ಒಂದೊಂದು gold ಬೀಡ್ಸನ್ನು ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ಇದರ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಇವೆ. ತುಂಬಾ ಪುಟ್ಟದಾಗಿದ್ರು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ಅವರು ನಿಮಗೆ ಕಳಿಸಿಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು, ಲೆಂತ್ ಆಗಿದೆ, ತುಂಬ ಲಾಂಗ್ ನೆಕ್ಲೆಸ್ ಆಗಿದೆ. ಇದು ಕೂಡ ಅದರಲ್ಲೇ ಗ್ರೀನ್ ಕಲರ್ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಸೆಂಟರಲ್ಲಿ ಲಕ್ಷ್ಮೀ ಪೆ ಮೂರ್ತಿ ಇದೆ. ನೆಕ್ಸ್ಟ್ ಇಲ್ಲಿ ಗ್ರೀನ್ ಕಲರು, ಪಿಂಕ್ ಕಲರು ಮತ್ತು ಕ್ರಿಸ್ಟಲನ್ನು ಬಳಸಿದ್ದಾರೆ, ಮತ್ತು ವೈಟ್ ಬೀಡ್ಸನ್ನು ಬಳಸಿ ಈ ನೆಕ್ಲೆಸನ್ನು ಮಾಡಿದ್ದಾರೆ. ಮೇಲ್ಗಡೆ ಪಿಕಾಕ್ ಡಿಸೈನ್ ಕೂಡ ಇದೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸಾರಿ ಮೇಲೆ ವೇರ್ ಮಾಡಿದ್ರಂತೂ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ. ಇದು ರೇಟ್ ಕೂಡ ತುಂಬಾ ಕಡಿಮೆಯಾಗಿದೆ, ಎಂಟುನೂರ ತೊಂಬತ್ತೊಂಬತ್ತು ಮಾತ್ರ. ಸಿ ಒ ಡಿ ಅವೈಲೇಬಲ್ ಇಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ವೈಟ್ ಬೀಡ್ ಮುತ್ತುಗಳಿರುವಂಥ ಒಂದು ಲಾಂಗ್ ನೆಕ್ಲೆಸ್ ಮತ್ತು ಇದರಲ್ಲಿ ರೆಡ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಪೆಂಡೆಂಟ್ ಕೂಡ ತುಂಬಾ ದೊಡ್ಡದಾಗಿದೆ, ತುಂಬಾ ಲುಕ್ ಕೊಡುವಂತಹ, ಹೆವಿ ಲುಕ್ ಕೊಡುವಂತಹ ಪೆಂಡೆಂಟು, ಲಕ್ಷ್ಮಿ ಪೆಂಡೆಂಟ್ ಇದೆ. ಕೆಳಗಡೆ ವೈಟ್ ಮತ್ತು ಪಿಂಕ್ ಕಲರ್ ಕ್ರಿಸ್ಟಲನ್ನು ಬಳಸಿದ್ದಾರೆ ಪೆಂಡೆಂಟ್ಗೆ. ನೀವು ನೋಡ್ತಾ ಇರ್ಬೋದು, ಒಂದು ಹದಿನೈದರಿಂದ ಹದಿನೈದು ಎಳೆ ಮುತ್ತುಗಳನ್ನು ಪೋಣಿಸಿದ್ದಾರೆ. ತುಂಬ ಹೆವಿ ಲುಕ್ ಕೊಡುತ್ತೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಇದು ಖಂಡಿತ ತುಂಬಾ ಚೆನ್ನಾಗಿದೆ. ಇದರ ಬೆಲೆ ಟ್ವೆಲ್ವ್ ಹಂಡ್ರೆಡ್, ಹನ್ನೆರಡು ನೂರು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು gold ಕಲರ್ ಇಲ್ಲೋ ಗೋಲ್ಡಲ್ಲಿರುವಂತಹ ಒಂದು ನೆಕ್ಲೆಸ್ ಇದು, ಲಾಂಗ್ ನೆಕ್ಲೆಸ್. ತುಂಬ ಬೀಡ್ಸ್ಗಳನ್ನು ಹಾಕಿ ಮಾಡಿದ್ದಾರೆ. ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿದೆ. ಆರೆಂಜ್ ಕಲರ್ ಫಿನಿಶಿಂಗ್ ಇದೆ ಇದಕ್ಕೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೇಮ್ gold ಥರನೇ ಕಾಣಿಸುತ್ತೆ. ಫಂಕ್ಷನ್ಗೆಲ್ಲ ವೇರ್ ಮಾಡಿದ್ರೆ ಇದು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ರೆಡ್ ಕಲರ್ ಕ್ರಿಸ್ಟಲನ್ನು ಬಳಸಿದ್ದಾರೆ ಸೆಂಟರಲ್ಲಿ, ತುಂಬ ಹೆವಿ ಲುಕ್ ಕೊಡುತ್ತೆ. ಇದು ನಿಮಗೆ ಇಷ್ಟ ಆದರೆ ಇದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿ, ಇದೇ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಪೆಂಡೆಂಟ್ ನೋಡಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇದು ಫುಲ್ ಲಾಂಗ್ ನೆಕ್ಲೆಸ್ ಈ ಥರ ಕಾಣುತ್ತೆ.
ಸಾರಿ ಮೇಲೆ ವೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಎಲ್ಲ ನೆಕ್ಲೆಸ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ಬಂದಿಟ್ಟು ತುಂಬಾ ಚೆನ್ನಾಗಿರುವ ಗರುಡ ಪೆಂಡೆಂಟ್ ಇರುವಂತಹ ಒಂದು ನೆಕ್ಲೆಸ್ಸು, ರೆಡ್ ಕಲರ್ ಕ್ರಿಸ್ಟಲನ್ನು ಕೊಟ್ಟಿದ್ದಾರೆ ಮತ್ತು ವೈಟ್ ಕ್ರಿಸ್ಟಲನ್ನು ಕೂಡ ಇಲ್ಲಿ ಯೂಸ್ ಮಾಡಿದ್ದಾರೆ. ತುಂಬ ಸ್ಟೋನ್ಗಳು ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಪಿಕಾಕ್ ಪೆಂಡೆಂಟ್ ಅನ್ಬೋದು ಅಥವಾ ಗರುಡ, ಇದಕ್ಕೆ ಗರುಡ ಪೆಂಡೆಂಟ್ ನೆಕ್ಲೆಸ್ ಅಂತ ಹೇಳ್ತಾರೆ. ಚೆನ್ನಾಗಿದೆ, ತುಂಬ ಹೆವಿ ಲುಕ್ ಕೊಡುತ್ತೆ. ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದ್ದಾವೆ. ಸಾರಿ ಮೇಲೆ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಾ, ಇಯರಿಂಗ್ಸ್ ಕೂಡ ಪಿಕಾಕ್ ನೆಕ್ಲೆಸ್ ಇದು, ಪಿಕಾಕ್ ಥರನೇ ಇದೆ ಡಿಸೈನ್ಸ್. ಸೆಂಟರಲ್ಲಿ ವೈಟ್ ಕ್ರಿಸ್ಟಲ್ ವೈಟ್ ಸ್ಟೋನನ್ನು ಬಳಸಿ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಇದರ ಬೆಲೆ ಒಂದು ಸಾವಿರದ ಒಂದುನೂರ ತೊಂಬತ್ತೊಂಬತ್ತು. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಬಳೆಯನ್ನು ಡಿಸೈನ್ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾಲ್ಕು ಬಳೆಗಳು ಬರುತ್ತೆ. ಇದೆಲ್ಲ ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಕ್ರಿಸ್ಟಲನ್ನು ಯೂಸ್ ಮಾಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾವು ಗ್ರೀನ್ ಕಲರ್ ಬಳೆಗಳನ್ನು ಹಾಕ್ಕೊಂಡಾಗ ಇವನ್ನು ಹಾ ಸೇರಿಸಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದರ ಬೆಲೆ ಐದುನೂರ ಐವತ್ತು ರೂಪಾಯಿ. ನಾಲ್ಕು ಬಳೆಗಳಿಗೆ ಐದುನೂರ ಐವತ್ತು ರೂಪಾಯಿ. ಇದರಲ್ಲಿ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದ್ದಾವೆ. ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಅವರು ಇನ್ನೂ ಕೂಡ ಕಲೆಕ್ಷನ್ಸ್ ನಿಮಗೆ ಕಳಿಸ್ಕೊಡ್ತಾರೆ. ಪ್ರ ಎಲ್ಲ ಸಾಡಿಗೂ ಇವು ಮ್ಯಾಚ್ ಆಗ್ತವೆ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಇನ್ನೊಂದು ಸೆಟ್ ಬಳೆಗಳು ಇವೆ. ಇವು ಕೇವಲ ರೆಡ್ ಕಲರ್ ಕ್ರಿಸ್ಟಲನ್ನು ಬಳಸಿದ್ದಾರೆ ಇಲ್ಲಿ. ಇವು ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಬೆಲೆ ಐದುನೂರ ಐವತ್ತು. ಎರಡು ಬ್ಯಾಂಗಲ್ಸ್ ಕೂಡ ತುಂಬ ಚೆನ್ನಾಗಿದ್ದಾವೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತವೆ. ಎಲ್ಲ ಬಳೆಗಳು ಕೂಡ ಮ್ಯಾಚ್ ಆಗ್ತವೆ ಮತ್ತು ಎಲ್ಲ ಸ್ಯಾರಿಗಳು ಕೂಡ ಮ್ಯಾಚ್ ಆಗ್ತವೆ. ಪಾರ್ಟಿ ವೇರ್, ಫಂಕ್ಷನ್ ವೇರ್ಗಳಲ್ಲಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತವೆ ಅಂತಲೇ ಹೇಳ್ಬೋದು. ಮತ್ತು ವ್ಯಾರಂಟಿ ಕೂಡ ಕೊಡ್ತಾರೆ ಇವರು, ಎರಡರಿಂದ ಮೂರು ವರ್ಷ ಏನೂ ಆಗಲ್ಲ. ಯಾರಿಗೆಲ್ಲ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದ್ದಾವೆ ಅವನ್ನು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಇಷ್ಟ ಆದರೆ ವಿಡಿಯೋ ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching friends.